ನಾಗಸಂದ್ರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳಿಗಿಲ್ಲ ಶೌಚಾಲಯ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಕೆಜಿ ಟೆಂಪಲ್ ನಾಗಸಂದ್ರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸುಮಾರು 224 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಶೌಚಾಲಯದ ಬೀಗ ತೆಗೆದರೆ ಬಳಸಿಕೊಳ್ಳುತ್ತೇವೆ, ಮಕ್ಕಳ ಹೇಳಿಕೆ. ನೋಡಲ್ವಾ?
ಇಲ್ಲ ಸರ್.
ಯಾಕೆ?
ಗೊತ್ತಿಲ್ಲ ಸರ್.
ನೀವೆಲ್ಲ ಹೆಂಗೆ ಈಗ ಬಂದು ಹಿಂಗೆ ಬಯಲು ಹೋಗ್ತೀರಾ?
ಸರ್, ಬಾಯ್ಸ್ ಎಲ್ಲ ಇಲ್ಲೇ ಹೋಯ್ತಾರಲ್ಲ.
ಲೇಡೀಸು?
ಸರ್, ದೊಡ್ಡ
ಸರ್, ದೊಡ್ಡವರು ಬಾತ್ರೂಮ್ ಹೋಯ್ತಾರೋ ಇಲ್ವೋ ಗೊತ್ತಿಲ್ಲ. ನಾವು ಆ ಸ್ಕೂಲ್ ಅವರು, ಅದಕ್ಕೆ ಇಲ್ಲಿ ಹೋಯ್ತೀವಿ. ಇಲ್ಲಾಂದ್ರೆ ಇಲ್ಲಿ ಹೋಯ್ತೀವಿ, ಇಲ್ಲಾಂದ್ರೆ ಸ್ಕೂಲ್ ಹತ್ರ ಹೋಗ್ತೀವಿ.
ಹೌದಾ? ನಿಮಗೆ ಬಾತ್ರೂಮ್ ಇಲ್ವಾ ನಿಮ್ಗೆ?
ಸರ್, ನಮ್ಮ ಸ್ಕೂಲಲ್ಲಿ ಐತೆ.
ಒಂದೆಡೆ ಶೌಚಾಲಯದ ಕೊರತೆಯಾದರೆ ಮತ್ತೊಂದೆಡೆ ಮಕ್ಕಳಿಗೆ ನೀಡುವ ಆಹಾರ ಪದಾರ್ಥಗಳ ಲೆಕ್ಕಾಚಾರದ ಬುಕ್ ಲೆಕ್ಕವಿಲ್ಲದೆ ಖಾಲಿ ಖಾಲಿಯಾಗಿರುವುದು ಪತ್ತೆಯಾಗಿದೆ. ಮಕ್ಕಳ ಆಹಾರಕ್ಕೆ ಕೈ ಹಾಕಿದ ಅಧಿಕಾರಿಗಳಿಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂಬುದು ಪೋಷಕರು ಹಾಗೂ ಗ್ರಾಮಸ್ಥರ ಬೇಡಿಕೆಯಾಗಿದೆ. ಪೋಷಕರ ಸಭೆ ರಿಜಿಸ್ಟರ್ ಬುಕ್ನಲ್ಲಿ ಪೋಷಕರ ಸಹಿ ಇಲ್ಲದೆ ಇರುವುದು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರ ಸಹಿ ಇಲ್ಲದೆ ಇರುವುದು ಪುಸ್ತಕದಲ್ಲಿ ಲಭ್ಯವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ತನಿಖೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರಿಂದ ಕೇಳಿಬರುತ್ತಿದೆ.